ನಮಸ್ಕಾರ ವೀಕ್ಷಕರೇ, ಇವತ್ತಿನ ಕತೆ ಸ್ವಲ್ಪ ವಿಭಿನ್ನವಾಗಿದೆ. ಇದು ಪ್ರೀತಿಯಲ್ಲ, ಮದುವೆಯಲ್ಲ, ಆದರೆ ಒಂದು ಸೆಳೆತ. ನಮ್ಮ ಮನೆಯ ಓನರ್ ಜೊತೆಗಿನ ರಹಸ್ಯ ಸಂಬಂಧದ ಕತೆ. ಸ್ವರ್ಗ ಮತ್ತು ನರಕ ಎರಡನ್ನೂ ಒಟ್ಟಿಗೆ ಅನುಭವಿಸಿದ ಅನುಭವ. ಕೇಳೋಣ ಬನ್ನಿ. ನಾನು ಹೊಸದಾಗಿ ಬೆಂಗಳೂರಿಗೆ ಬಂದಿದ್ದೆ. ಕೆಲಸ ಹುಡುಕಿಕೊಂಡು ಬಂದ ನನಗೆ ಒಂದು ಸಣ್ಣ ಮನೆ ಸಿಕ್ಕಿದ್ದು ದೇವರ ದಯೆ. ಮನೆ ಓನರ್ ಹೆಸರು ರಘು. ನೋಡೋಕೆ ಗಂಡುಗಲಿ, ಆಜಾನುಬಾಹು. ಮೊದಲ ನೋಟದಲ್ಲೇ ಏನೋ ಸೆಳೆತ. ನಾನು ಬಾಡಿಗೆ ಕೇಳೋಕೆ ಹೋದಾಗ ಅವನ ಕಣ್ಣು ನನ್ನನ್ನೇ ನೋಡುತ್ತಿತ್ತು. ನನಗೆ ಮುಜುಗರ ಆಯ್ತು. ಬಾಡಿಗೆ ತಿಂಗಳ ಕೊನೆಗೆ ಕೊಡಿ ಮೇಡಂ ಎಂದ. ಅವನ ಧ್ವನಿಯಲ್ಲಿ ಏನೋ ಇತ್ತು. ಅದು ಕೇವಲ ಬಾಡಿಗೆ ಮಾತು ಅಷ್ಟೇ ಆಗಿರಲಿಲ್ಲ. ನಾನು ಕೆಲಸಕ್ಕೆ ಸೇರಿಕೊಂಡೆ. ಹೊಸ ಜಾಗ, ಹೊಸ ಕೆಲಸ. ಆದರೂ ನನ್ನ ಮನಸ್ಸು ರಘುವಿನ ಸುತ್ತಲೇ ಗಿರಕಿ ಹೊಡೆಯುತ್ತಿತ್ತು. ದಿನಾ ಸಂಜೆ ಮನೆಗೆ ಬಂದಾಗ ಅವನು ಏನೋ ಒಂದು ನೆಪ ಮಾಡಿ ಮಾತಾಡಿಸುತ್ತಿದ್ದ. ಲೈಟು ಸರಿ ಮಾಡಬೇಕು, ಪೈಪು ಲೀಕ್ ಆಗಿದೆ ಅಂತ ಏನಾದ್ರೂ ಒಂದು ಹೇಳಿ ಬರುತ್ತಿದ್ದ. ಒಂದು ದಿನ ಜೋರು ಮಳೆ ಬಂತು. ನಾನು ಕೆಲಸದಿಂದ ಮನೆಗೆ ಬರುವಷ್ಟರಲ್ಲಿ ಇಡೀ ನೆರೆ. ಕರೆಂಟ್ ಇರಲಿಲ್ಲ. ಭಯದಿಂದ ನಾನು ಮನೆಯ ಬಾಗಿಲು ಹಾಕಿಕೊಂಡು ಕುಳಿತಿದ್ದೆ. ಅಷ್ಟರಲ್ಲಿ ರಘು ಟಾರ್ಚ್ ಹಿಡಿದುಕೊಂಡು ಬಂದ. ಏನು ಹೆದರಿಕೊಂಡಿದ್ದೀರಾ? ನಾನು ಇದ್ದೀನಲ್ಲ ಅಂದ. ಅವನ ಮಾತು ಕೇಳಿ ಸ್ವಲ್ಪ ಧೈರ್ಯ ಬಂತು. ಅವನು ಟಾರ್ಚ್ ಬೆಳಕಿನಲ್ಲಿ ನನ್ನ ಮುಖ ನೋಡಿದ. ಆ ನೋಟದಲ್ಲಿ ಏನೋ ಇತ್ತು. ಮಳೆಯ ಶಬ್ದ ಜೋರಾಗಿತ್ತು. ಅವನ ಮಾತು ಕೇಳಿಸುತ್ತಿರಲಿಲ್ಲ, ಆದರೂ ಅವನ ಕಣ್ಣುಗಳು ಮಾತನಾಡುತ್ತಿದ್ದವು. ಚಳಿ ಆಗ್ತಿದೆ ಅಲ್ವಾ? ಬನ್ನಿ, ಒಳಗೆ ಬನ್ನಿ ಅಂದೆ. ಅವನು ಒಳಗೆ ಬಂದ. ನಾನು ಅವನಿಗೆ ಬಿಸಿ ಟೀ ಮಾಡಿಕೊಟ್ಟೆ. ಟೀ ಕುಡಿಯುವಾಗ ಅವನು ನನ್ನ ಕೈ ಹಿಡಿದ. ನನಗೆ ವಿಚಿತ್ರ ಅನ್ನಿಸಿತು. ಆದರೂ ಅವನ ಕೈ ಬಿಡೋಕೆ ಮನಸ್ಸಾಗಲಿಲ್ಲ. ಅವನ ಸ್ಪರ್ಶದಲ್ಲಿ ಏನೋ ಮಾಂತ್ರಿಕತೆ ಇತ್ತು. ಜೋರು ಮಳೆಯಲ್ಲೂ ಅವನ ಬಿಸಿ ಏಟುಗಳಿಗೆ ಮೈಯೆಲ್ಲ ಬೆವರು ಹರಿಯುತ್ತಿತ್ತು. ನಾನು ಗಾಬರಿಯಿಂದ ಕೈ ಬಿಡಿಸಿಕೊಂಡೆ. ಇಲ್ಲ, ಇದು ತಪ್ಪು ಅಂದೆ. ಅವನು ನನ್ನ ಕಡೆಗೆ ನೋಡಿದ. ಅವನ ಕಣ್ಣಲ್ಲಿ ಬೇರೆ ಏನೋ ಇತ್ತು. ತಪ್ಪೋ ಸರಿನೋ ನನಗೇನೂ ಗೊತ್ತಿಲ್ಲ, ಆದರೆ ನಿನ್ನನ್ನು ನೋಡಿದಾಗಿನಿಂದ ನಾನು ನಾನಾಗಿಲ್ಲ ಅಂದ. ನಾನು ಏನು ಹೇಳಬೇಕೆಂದು ತೋಚದೆ ಸುಮ್ಮನಾದೆ. ಮಳೆ ನಿಲ್ಲುವವರೆಗೂ ಅವನು ಅಲ್ಲೇ ಇದ್ದ. ಮಳೆ ನಿಂತ ಮೇಲೆ ಅವನು ಹೊರಟು ಹೋದ. ಆದರೆ ಅಂದಿನಿಂದ ನಮ್ಮಿಬ್ಬರ ನಡುವೆ ಏನೋ ಬದಲಾಗಿತ್ತು. ಒಂದು ರೀತಿಯ ಮೌನ ಮಾತುಗಳು ಶುರುವಾಗಿದ್ದವು. ನಾನು ನನ್ನ ಮೊಬೈಲಲ್ಲಿ ನನ್ನ ಫೋಟೋಗಳನ್ನು ನೋಡಿಕೊಳ್ಳುತ್ತಿದ್ದೆ. ರಘು ಜೊತೆಗಿನ ಮಾತುಕತೆಯ ನೆನಪುಗಳು ನನ್ನ ತಲೆಯಲ್ಲಿ ಸುಳಿದಾಡುತ್ತಿದ್ದವು. ರಘು ಇದ್ದಕ್ಕಿದ್ದಂತೆ ನನ್ನ ಜೀವನದಲ್ಲಿ ಬಂದ ಬಿರುಗಾಳಿ. ನಾನು ಸ್ವರ್ಗ ನರಕ ಎರಡನ್ನೂ ಒಟ್ಟಿಗೆ ಅನುಭವಿಸಿಬಿಟ್ಟೆ. ನನ್ನ ಮನಸ್ಸು ಅವನ ಕಡೆಗೆ ವಾಲುತ್ತಿತ್ತು. ಆದರೆ ನನ್ನ ಮನಸ್ಸು ಹೇಳುತ್ತಿತ್ತು, ಇದು ತಪ್ಪು ದಾರಿ ಅಂತ.
ದಿನಗಳು ಉರುಳಿದವು. ನಾನು ಮತ್ತು ರಘು ನಡುವಿನ ಸೆಳೆತ ಹೆಚ್ಚಾಗುತ್ತಲೇ ಇತ್ತು. ಒಂದು ದಿನ ನಾನು ಅವನಿಗೆ ಕಾಫಿ ತಗೊಂಡು ಹೋದೆ. ರಘು, ನನಗೆ ಗೊತ್ತು ಇದು ತಪ್ಪು ಅಂತ. ಆದರೆ ನಿನ್ನಿಂದ ದೂರ ಇರಲು ಸಾಧ್ಯವಾಗುತ್ತಿಲ್ಲ ಅಂದೆ. ಅವನು ನನ್ನ ಕೈ ಹಿಡಿದು ತನ್ನ ಕಡೆಗೆ ಎಳೆದುಕೊಂಡ. ನನಗೂ ಅದೇ ಆಗಿದೆ. ನಾನು ನಿನ್ನನ್ನು ನೋಡಿದ ಕ್ಷಣದಿಂದ ನನ್ನ ನಿಯಂತ್ರಣ ತಪ್ಪಿದೆ ಅಂದ. ಆ ಕ್ಷಣದಲ್ಲಿ ನಾವು ನಮ್ಮೆಲ್ಲಾ ಬೇಲಿಗಳನ್ನು ಕಿತ್ತೆಸೆದೆವು. ಆದರೆ ಎಲ್ಲಿಗೆ ಹೋಗಿ ನಿಲ್ಲುತ್ತೇವೋ ಗೊತ್ತಿಲ್ಲ. ಇದು ಕೇವಲ ಆಕರ್ಷಣೆಯೋ ಅಥವಾ ಪ್ರೀತಿಯೋ? ಒಂದು ವಿಷಯ ಮಾತ್ರ ಸತ್ಯ, ನಾನು ರಘುವಿನಿಂದ ದೂರ ಇರಲು ಸಾಧ್ಯವಿಲ್ಲ. ನಾನು ಮತ್ತು ರಘು ಇಬ್ಬರೂ ಒಂದು ರಹಸ್ಯ ಜಗತ್ತಿನಲ್ಲಿ ಬದುಕುತ್ತಿದ್ದೆವು. ಯಾರಿಗೂ ಗೊತ್ತಿಲ್ಲದ ಒಂದು ಪ್ರಪಂಚ. ನಾವು ಕದ್ದು ಮುಚ್ಚಿ ಭೇಟಿಯಾಗುತ್ತಿದ್ದೆವು. ನಮ್ಮ ಕಣ್ಣುಗಳು ಮಾತನಾಡುತ್ತಿದ್ದವು. ಪದಗಳಿಲ್ಲದ ಸಂಭಾಷಣೆ ನಡೆಯುತ್ತಿತ್ತು. ರಾತ್ರಿ ಹೊತ್ತು ನಾನು ಬಾಲ್ಕನಿಯಲ್ಲಿ ನಿಂತು ಅವನ ಮನೆಯ ಕಿಟಕಿಯ ಕಡೆ ನೋಡುತ್ತಿದ್ದೆ. ಅವನು ನನ್ನನ್ನೇ ನೋಡುತ್ತಿರುತ್ತಿದ್ದ. ಆ ಕಣ್ಣುಗಳಲ್ಲಿ ಪ್ರೀತಿ ಇತ್ತೋ ಕಾಮ ಇತ್ತೋ ಗೊತ್ತಿಲ್ಲ, ಆದರೆ ಏನೋ ಒಂದು ಸೆಳೆತವಿತ್ತು. ಒಂದು ದಿನ ರಘು ನನಗೆ ಒಂದು ಸೆಲ್ಫಿ ಕಳಿಸಿದ. ಅವನು ನಗುತ್ತಾ ಇದ್ದ. ಆ ನಗು ನನ್ನ ಮನಸ್ಸನ್ನು ಕದ್ದಿತ್ತು. ನಾನು ಕೂಡ ಒಂದು ಸೆಲ್ಫಿ ತೆಗೆದು ಅವನಿಗೆ ಕಳಿಸಿದೆ. ನಮ್ಮಿಬ್ಬರ ಸೆಲ್ಫಿಗಳು ನಮ್ಮ ಪ್ರೀತಿಯ ರಹಸ್ಯ ಸಾಕ್ಷಿಗಳಾಗಿದ್ದವು. ನಾವು ಪದೇ ಪದೇ ಆ ಫೋಟೋಗಳನ್ನು ನೋಡಿಕೊಳ್ಳುತ್ತಿದ್ದೆವು. ಆ ಫೋಟೋಗಳಲ್ಲಿ ನಾವು ನಾವಾಗಿರುತ್ತಿದ್ದೆವು, ಯಾವುದೇ ಮುಖವಾಡವಿಲ್ಲದೆ. ನಾನು ನನ್ನ ಗೆಳತಿಯೊಬ್ಬಳಿಗೆ ಈ ವಿಷಯ ಹೇಳಿದೆ. ಅವಳು ನನ್ನನ್ನು ಹುಷಾರಾಗಿರು ಅಂತ ಎಚ್ಚರಿಸಿದಳು. ಇದು ಸರಿಯಲ್ಲ, ನೀನು ತಪ್ಪು ದಾರಿಯಲ್ಲಿ ಹೋಗುತ್ತಿದ್ದೀಯಾ ಅಂದಳು. ಆದರೆ ನನ್ನ ಮನಸ್ಸು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ನಾನು ರಘುವಿನ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದೆ. ಅದು ಪ್ರೀತಿಯೋ ಅಥವಾ ಮೋಹವೋ ನನಗೆ ತಿಳಿದಿರಲಿಲ್ಲ. ಆದರೆ ರಘು ಇಲ್ಲದೆ ನಾನು ಬದುಕಲಾರೆ ಎನ್ನುವಷ್ಟು ಹತ್ತಿರವಾಗಿದ್ದೆವು. ಒಂದು ದಿನ ರಘು ನನ್ನ ಮನೆಗೆ ಬಂದ. ನಾನು ಅವನಿಗೆ ಬಾಗಿಲು ತೆಗೆದೆ. ಅವನು ನನ್ನನ್ನು ತಬ್ಬಿಕೊಂಡ. ಆ ತಬ್ಬುವಿಕೆಯಲ್ಲಿ ಸಾವಿರಾರು ಮಾತುಗಳಿದ್ದವು. ನಾವು ಮಾತು ನಿಲ್ಲಿಸಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದೆವು. ಆ ಕಣ್ಣುಗಳು ನಮ್ಮ ಪ್ರೀತಿಯನ್ನು ಸಾರಿ ಹೇಳುತ್ತಿದ್ದವು. ನಾನು ಅವನನ್ನು ಒಳಗೆ ಕರೆದೆ. ನಾವು ಇಬ್ಬರೂ ಕುಳಿತು ಮಾತನಾಡಿದೆವು. ನಮ್ಮ ಭವಿಷ್ಯದ ಬಗ್ಗೆ, ನಮ್ಮ ಸಂಬಂಧದ ಬಗ್ಗೆ. ನನಗೆ ಗೊತ್ತಿಲ್ಲ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತದೋ ಅಂತ. ಆದರೆ ನಾನು ನಿನ್ನನ್ನು ಬಿಟ್ಟು ಇರಲಾರೆ ಅಂದ ರಘು. ನಾನು ಅವನ ಮಾತಿಗೆ ತಲೆದೂಗಿದೆ. ನನಗೂ ಅದೇ ಬೇಕಿತ್ತು. ನಾವು ಇಬ್ಬರೂ ಜೊತೆಯಾಗಿ ಬದುಕಲು ನಿರ್ಧರಿಸಿದೆವು. ಆದರೆ ಅದು ಸಾಧ್ಯವೇ? ಸಮಾಜ ನಮ್ಮನ್ನು ಒಪ್ಪಿಕೊಳ್ಳುತ್ತದೆ? ನಮ್ಮ ಕುಟುಂಬ ಏನು ಹೇಳುತ್ತದೆ? ಈ ಪ್ರಶ್ನೆಗಳು ನನ್ನನ್ನು ಕಾಡುತ್ತಿದ್ದವು. ಆದರೂ ನಾವು ನಮ್ಮ ಪ್ರೀತಿಯನ್ನು ಮುಂದುವರಿಸಲು ನಿರ್ಧರಿಸಿದೆವು. ಏಕೆಂದರೆ ನಮಗೆ ಬೇರೆ ದಾರಿಯೇ ಇರಲಿಲ್ಲ.
ಒಂದು ರಾತ್ರಿ ನಾನು ಮಲಗಿದ್ದಾಗ ರಘುವಿನ ನೆನಪುಗಳು ನನ್ನನ್ನು ಕಾಡುತ್ತಿದ್ದವು. ಅವನ ಸ್ಪರ್ಶ, ಅವನ ಮಾತುಗಳು, ಅವನ ನಗು ಎಲ್ಲವೂ ನನ್ನ ತಲೆಯಲ್ಲಿ ಸುತ್ತುತ್ತಿದ್ದವು. ನಾನು ನನ್ನ ಮೊಬೈಲ್ ತೆಗೆದು ರಘುವಿನ ಫೋಟೋ ನೋಡಿದೆ. ಅವನು ಎಷ್ಟು ಸುಂದರವಾಗಿದ್ದಾನಲ್ಲ ಅಂತ ನನಗೆ ಅನ್ನಿಸಿತು. ನಾನು ಅವನಿಗೆ ಒಂದು ಮೆಸೇಜ್ ಕಳಿಸಿದೆ. ನಾನು ನಿನಗಾಗಿ ಕಾಯುತ್ತಿದ್ದೇನೆ ಅಂತ. ಅವನು ತಕ್ಷಣ ರಿಪ್ಲೈ ಮಾಡಿದ. ನಾನು ನಿನಗಾಗಿ ಕಾಯುತ್ತಿದ್ದೇನೆ, ಬೇಗ ಬರುತ್ತೇನೆ ಅಂತ. ನಾನು ಖುಷಿಯಿಂದ ಕಾಯುತ್ತಿದ್ದೆ. ಸ್ವಲ್ಪ ಹೊತ್ತಿನ ನಂತರ ರಘು ನನ್ನ ಮನೆಗೆ ಬಂದ. ಆ ರಾತ್ರಿ ನಾವು ಇಬ್ಬರೂ ನಮ್ಮೆಲ್ಲ ನೋವುಗಳನ್ನು ಮರೆತು ಪ್ರೀತಿಯಲ್ಲಿ ತೇಲಾಡಿದೆವು. ನಾನು ಮತ್ತು ರಘು ನಮ್ಮ ರಹಸ್ಯ ಪ್ರೀತಿಯನ್ನು ಮುಂದುವರಿಸಿಕೊಂಡು ಹೋದೆವು. ಆದರೆ ನಮ್ಮಿಬ್ಬರಿಗೂ ಗೊತ್ತು ಇದು ಶಾಶ್ವತವಲ್ಲ ಅಂತ. ಒಂದು ದಿನ ಸತ್ಯ ಹೊರಗೆ ಬರಲೇಬೇಕು. ಒಂದು ದಿನ ರಘುವಿನ ಹೆಂಡತಿ ನನ್ನ ಮನೆಗೆ ಬಂದಳು. ಅವಳು ನನ್ನನ್ನು ನೋಡಿದಳು. ಅವಳ ಕಣ್ಣಲ್ಲಿ ಕೋಪವಿತ್ತು, ದುಃಖವಿತ್ತು. ನನಗೆ ಎಲ್ಲ ವಿಷಯ ಗೊತ್ತಾಗಿದೆ. ನೀನು ನನ್ನ ಗಂಡನನ್ನು ಸೆಳೆದುಕೊಂಡಿದ್ದೀಯಾ ಅಂದಳು. ನಾನು ಅವಳಿಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ನಾನು ತಲೆ ತಗ್ಗಿಸಿ ನಿಂತುಕೊಂಡೆ. ನಿನಗೆ ನಾಚಿಕೆಯಾಗಬೇಕು. ನೀನು ಇನ್ನೊಬ್ಬರ ಸಂಸಾರ ಹಾಳು ಮಾಡುತ್ತಿದ್ದೀಯಾ, ಅವಳು ಜೋರಾಗಿ ಕೂಗಿದಳು. ನಾನು ಅವಳಿಗೆ ಸಮಾಧಾನ ಹೇಳಲು ಪ್ರಯತ್ನಿಸಿದೆ. ನನಗೆ ಗೊತ್ತಿದೆ ನಾನು ತಪ್ಪು ಮಾಡಿದ್ದೇನೆ ಅಂತ. ಆದರೆ ನಾನು ರಘುವನ್ನು ಪ್ರೀತಿಸುತ್ತೇನೆ. ಅವನಿಲ್ಲದೆ ನಾನು ಬದುಕಲಾರೆ ಅಂದೆ. ಆದರೆ ಅವಳು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಅವಳು ನನ್ನನ್ನು ಬೈಯುತ್ತಾ ಹೊರಟು ಹೋದಳು. ನಾನು ಕುಸಿದು ಬಿದ್ದೆ. ನನ್ನ ಜೀವನವೇ ಮುಗಿದು ಹೋಯಿತು ಅಂತ ಅನ್ನಿಸಿತು. ರಘು ನನ್ನನ್ನು ಸಮಾಧಾನಪಡಿಸಲು ಬಂದ. ಆದರೆ ನಾನು ಅವನನ್ನು ದೂರ ತಳ್ಳಿದೆ. ಇದು ನಿನ್ನಿಂದಲೇ ಆಯಿತು. ನೀನು ನನ್ನ ಜೀವನ ಹಾಳು ಮಾಡಿದೆ ಅಂದೆ. ರಘು ಏನು ಹೇಳಬೇಕೆಂದು ತೋಚದೆ ಸುಮ್ಮನಾದ. ಅವನು ನನ್ನನ್ನು ಬಿಟ್ಟು ಹೊರಟು ಹೋದ. ನಾನು ಒಂಟಿಯಾಗಿ ಉಳಿದೆ. ನನ್ನ ತಪ್ಪು ನನಗರಿವಾಯಿತು. ನಾನು ಇನ್ನೊಬ್ಬರ ಸಂಸಾರವನ್ನು ಹಾಳು ಮಾಡಬಾರದಿತ್ತು. ನಾನು ರಘುವನ್ನು ಮರೆಯಲು ನಿರ್ಧರಿಸಿದೆ. ಅದು ಕಷ್ಟ ಅಂತ ನನಗೆ ಗೊತ್ತಿತ್ತು. ಆದರೂ ನಾನು ಪ್ರಯತ್ನಿಸಬೇಕಿತ್ತು. ನಾನು ಬೆಂಗಳೂರನ್ನು ಬಿಟ್ಟು ಬೇರೆ ಊರಿಗೆ ಹೋದೆ. ಹೊಸ ಜೀವನ ಶುರು ಮಾಡಿದೆ. ಆದರೆ ರಘುವಿನ ನೆನಪುಗಳು ನನ್ನನ್ನು ಸದಾ ಕಾಡುತ್ತಿದ್ದವು. ನಾನು ಅವನನ್ನು ಮರೆಯಲು ಸಾಧ್ಯವಾಗಲಿಲ್ಲ. ವರ್ಷಗಳು ಉರುಳಿದವು. ನಾನು ನನ್ನ ಜೀವನದಲ್ಲಿ ನೆಲೆಸಿದೆ. ಆದರೆ ನನ್ನ ಮನಸ್ಸಿನಲ್ಲಿ ರಘು ಸದಾ ಜೀವಂತವಾಗಿದ್ದ. ನಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಿದ್ದೆ. ಒಂದು ದಿನ ನಾನು ರಘುವಿಗೆ ಪತ್ರ ಬರೆದೆ. ನನ್ನ ತಪ್ಪಿಗೆ ಕ್ಷಮೆ ಕೇಳಿದೆ. ಅವನ ಜೀವನ ಚೆನ್ನಾಗಿರಲಿ ಅಂತ ಹಾರೈಸಿದೆ. ಆ ಪತ್ರವನ್ನು ಕಳಿಸಿದ ಮೇಲೆ ನನಗೆ ಸ್ವಲ್ಪ ಸಮಾಧಾನವಾಯಿತು. ನಾನು ರಘುವನ್ನು ಮರೆಯಲು ಸಾಧ್ಯವಾಗಲಿಲ್ಲ, ಆದರೆ ನಾನು ಅವನನ್ನು ಕ್ಷಮಿಸಿದೆ ಮತ್ತು ನನ್ನನ್ನು ನಾನು ಕ್ಷಮಿಸಿಕೊಂಡೆ.
ಏಕೆಂದರೆ ಜೀವನದಲ್ಲಿ ತಪ್ಪುಗಳು ಸಹಜ. ಆ ತಪ್ಪುಗಳಿಂದ ನಾವು ಕಲಿಯಬೇಕು ಮತ್ತು ಮುಂದೆ ಸಾಗಬೇಕು. ಇದಿಷ್ಟು ಇವತ್ತಿನ ಕತೆ. ನಿಮಗೆ ಈ ಕತೆ ಹೇಗೆ ಅನ್ನಿಸಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಈ ಕಥೆಯು ಕೇವಲ ಕಾಲ್ಪನಿಕ. ಇದು ಯಾವುದೇ ವ್ಯಕ್ತಿ ಅಥವಾ ಘಟನೆಯನ್ನು ಉದ್ದೇಶಿಸಿ ಬರೆದಿದ್ದಲ್ಲ. ಕಥೆಯಲ್ಲಿನ ಪಾತ್ರಗಳು ಮತ್ತು ಸನ್ನಿವೇಶಗಳು ಕೇವಲ ಮನರಂಜನೆಗಾಗಿ ಸೃಷ್ಟಿಸಲಾಗಿದೆ. ಯಾವುದೇ ರೀತಿಯಲ್ಲಿ ಯಾರನ್ನೂ ನೋಯಿಸುವ ಉದ್ದೇಶ ನಮಗಿಲ್ಲ.